ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, biggest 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 good news ಬಂದೈತಿ. ಅದು ನಮಗೆ ನಮ್ಗೆ ಅಂದ್ರೆ ನಿಮ್ಗೆ ಗೊತ್ತು, ಆರ್ ಸಿ ಬಿ ಫ್ಯಾನ್ಸ್ಗೆ ಒಂದು ಬಿಗ್ಗೆಸ್ಟ್ ಗುಡ್ ನ್ಯೂಸ್ ಬಂದೈತಿ. ಆ ಗುಡ್ ನ್ಯೂಸ್ ಏನೋ ಮತ್ತು ಆರ್ ಸಿ ಬಿ ಫ್ಯಾನ್ಸ್ಗಿರೋ ಗುಡ್ ನ್ಯೂಸ್ ಏನಂತ ವಿಡಿಯೋದ ಫುಲ್ ತಕೊಂಡ್ ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ. ಹಂಗ ವಿಡಿಯೋಕೊಂದು ಲೈಕ್. ಹಾ, ಆ ಮ್ಯಾಟ್ರ್ ಏನಂತ ಸೀದಾ ಮ್ಯಾಟ್ರಿಗೆ ಬರೋ. ಆ ಮ್ಯಾಟ್ರ್ ಏನಪ್ಪಾ ಅಂದ್ರೆ it's about ನಮ್ಮ ಗ್ರೌಂಡ್, ನಮ್ಮ ಆ, ಏನ್ ನಮ್ಮ Chinnaswamy Stadium ಬಗ್ಗೆ. ಏನ್ Chinnaswamy Stadium ಬಗ್ಗೆ ಅಪ್ಡೇಟ್ ಏನಂದ್ರ, ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂದು ಎಲೆಕ್ಷನ್ ನಡೀತು. ಅಂದ್ರೆ ಎಲೆಕ್ಷನ್ ನಡೀತು ಅಂದ್ರೆ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಹುದ್ದೆಕ ಎಲೆಕ್ಷನ್ ನಡೀತು ಚಿನ್ನಸ್ವಾಮಿ ಸ್ಟೇಡಿಯಂದು. ಅದ್ರೊಳಗ ನಮ್ಮ ವ- ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿ ಆದಂತ DK Shivakumar ಅವರು ಒಂದು ಅನೌನ್ಸ್ಮೆಂಟ್ ಮಾಡ್ಯಾರ. ಏನಂದ್ರೆ, I P L ಎರಡ್ ಸಾವಿರದ ಇಪ್ಪತ್ತಾರು ಏನೈತಿ, ಬ್ಯಾರೆ ವೆನ್ಯೂಗ್ ನಾವು ಶಿಫ್ಟ್ ಮಾಡಕ್ ಬಿಡಂಗಿಲ್ಲ. ಕೊಟ್ರ ನಾವು ಕೊಡೋದೆಲ್ಲ ಚಿನ್ನಸ್ವಾಮಿ ಸ್ಟೇಡಿಯಂಕ ಬರ್ಬೇಕು. ಅದು ನಾವೆಲ್ಲ ನೋಡ್ಕೊತೀವಿ, ನಾವೆಲ್ಲ ನಾವೆಲ್ಲ ಮಾಡ್ತೀವಿ. ಬೇಕಾದಂಗ ಚಿನ್ನಸ್ವಾಮಿ ಸ್ಟೇಡಿಯಂದಾಗ I P L ಎರಡ್ ಸಾವಿರದ ಇಪ್ಪತ್ತಾರು ಒಟ್ಟು ಮ್ಯಾಚ್ ಇಲ್ಲೇ ನಡೆಸುತ್ತೆ ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವರು ಒಂದು ಮಾತನ್ನ ಕೊಟ್ಟಾರು. ಮಾತು ಕೊಟ್ಟಾರನಾಕೈತಿ ಅವ್ರು ಹೇಳಿದ್ರು ಅಂತ ಆದಂಗ. ಎದಕ್ಕಾರ ಬಿಗ್ ಬಾಸ್ ಮನಿನು ಬಂದಾಗಿತ್ತು. ಬಿಗ್ ಬಾಸ್ ಮನಿ ಓಪನ್ ಮಾಡ್ಸೋರು ಇವ್ರೇ. ಮತ್ತ್ ಈಗ ನಮ್ಮ Chinnaswamy Stadium ಬೀಗ ಬಿದ್ದೈತಿ, ಈಗ ತಗ್ಸೋರು ಅವ್ರೆ. ಒಂಥರ ಹೆಂಗೈತಿ ಈಗ, ಅಪಾಯಕಾಲಿ ಆ, ಹೆಂಗಂತಾರೆ, ಸಂಕಟ ಬಂದಾಗ ವೆಂಕಟರಮಣ ಅನ್ನೋದಕ್ಕೆ ಸದ್ಯಕ್ಕೆ ಈಗ ಸಂಕಟ ಬಂದಾಗ DK Shivakumar ಅನ್ನೋ ಐತಿ ಆ, ಕರ್ನಾಟಕದ ಆ, ಇದು ಏನೋ ಸ್ಥಿತಿ. ಸೊ ಓಕೆ, ಏನೇ ಆಗಲಿ, ಯಾರೇ ಬಿಡಿಸ್ಬೇಕ್ರೆ ನಮ್ಮ ಆರ್ ಸಿ ಫ್ಯಾನ್ಸ್ ಅಂದ್ರೆ ಗುಡ್ ನ್ಯೂಸ್ ಐತಿ. ಏನಂದ್ರ ನಮ್ Chinnaswamy Stadium ಹೊಳ್ಳಿ ಮ್ಯಾಚ್ ನಡೀತಾವ. Chinnaswamy Stadium ಮತ್ತೊಂದು ಮ್ಯಾಚ್ ನೋಡಕ್ ಆಕೈತಿ. ನಮ್ ವಿರಾಟ್ ಕೊಹ್ಲಿ ಅವ್ರು ಹೊಳ್ಳಿ ಬರ್ತಾರ ಅಂದ್ರೆ ಖುಷಿ ನ್ಯೂಸ್. ಸೊ ನಿಮಗೆ ಏನ್ ಅನ್ಸ್ತೈತಿ, ಚಿನ್ನಸ್ವಾಮಿದಾಗ ಹೊಳ್ಳಿ I P L match ನಡ್ಸ್ತಾವು ಅಂತ ಅನ್ಕೊಂಡ್ರ ವಿಡಿಯೋ ತಗೋ ವಿಡಿಯೋ ತಗೋ ಕಾಮೆಂಟ್ ಮಾಡ್ರಿ, ಹೆಂಗ ಅನ್ಸತ್ತೆ ಹೊಳ್ಳಿ Chinnaswamy Stadium ಮ್ಯಾಚ್ ನೋಡ್ಲಕತ್ತೀವಿ. ನನಗಂತ್ರ ಈ ನ್ಯೂಸ್ ಕೇಳಂತ್ರ ನನಗಂತ್ರ ಖುಷಿ ಉಕ್ಕಿ ಹರಿಲತ್ತೈತಿ. ಅದಕ್ಕಾರ Chinnaswamy Stadium ಒಳಗ್ ಬಾಳ ಸತ್ ಮ್ಯಾಚ್ ನೋಡಿಲ್ಲ ಅಂದ್ರ ನಡ್ಲತ್ತಾವ ಕರೆ, ಡೊಮೆಸ್ಟಿಕ್ ನಡ್ಲತ್ತಾವ. ಅಂದ್ರ I P L match ಈ ಸಲ ನಡೀತಾವಿಲ್ಲ ಬಾಳ ಚಿಂತೆ ಇದ್ದಿತ್ತು. ಮತ್ತ ಒಂದಷ್ಟು ರಿಪೋರ್ಟ್ ಬರ್ಲತ್ತಿದ್ದು, ಒಂದ್ ಎಲ್ಲೇ ಪುಣೆದಾಗ ನಡೆಸ್ತಾ ಅಂತ ಹೇಳತ್ತಿದ್ರು, ಅದ್ರೊಳಗ ರಾಜಸ್ಥಾನದವ್ರು ಅಲ್ಲಿ ಬರ್ತಾ ಇರ್ತು, ಒಂದ್ ಯುದ್ಧ ಆಕತಿ, ಕಾಂಪಿಟೇಷನ್ ಬರುತ್ತಂದ್ರ ಎಲ್ಲ ನಮ್ ಇವ್ರು ಹೇಳಿದ್ರು ಯಾರು, ಜಿ ಕೆ ವೆಂಕಟೇಶ್ ಅನ್ಸ್ತದೆ, ವೆಂಕಟೇಶ್ ವೆಂಕಟೇಶ್ ಪ್ರಸಾದ್ ಅವ್ರು ಹೇಳಿದ್ರು, ನಾವು ಆರ್ ಸಿ ಬಿ ಎಲ್ಲಿ ಹೋಗ್ಲಾಕ್ ಬಿಡಲ್ಲ, ಆರ್ ಸಿ ಬಿ ನಮ್ ಟೀಮು, ನಮ್ ಬೆಂಗಳೂರಾಗ ಆಡ್ಬೇಕು ಆರ್ ಸಿ ಬಿ ಅವರು, ನಾವ್ ಚಿನ್ನಸ್ವಾಮಿ ಸ್ಟೇಡಿಯಂದಾಗ ಹೊಳ್ಳಿ ಮ್ಯಾಚ್ ಆಡ್ಸ್ತೇವೆ ಅಂತ ಹೇಳಿದ್ರು. ಸೊ ಅವರು ಮತ್ತೆ ನಮ್ಮ DK Shivakumar ಅವ್ರು ಇಬ್ರು ಸೇರ್ಸಿ ಚರ್ಚೆ ಮಾಡ್ಯಾರ, ಏನ ಮಾಡ್ಯಾರ ಗೊತ್ತಿಲ್ಲ ಕರೆ. ಅವ್ರ ಏನಾದ್ರು DK Shivakumar, ನಾನು ಕ್ರಿಕೆಟ್ ಪ್ರೇಮಿ, ಒಟ್ಟ ಇವ್ರು ಬಿಡಂಗಿಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂದಾಗ I P L ಎರಡ್ ಸಾವಿರದ ಇಪ್ಪತ್ತಾರು ಮ್ಯಾಚ್ ಎಲ್ಲ ನಡೀತಾವ, ಬೇಕಾದ್ರೆ ನಾವು ಸೂಚನೆ ಕೊಡ್ತೀವಿ, ಪೊಲೀಸರು ಹೆಚ್ಚ್ ಹಾಕೊಂಡು ಆ ಕ್ರೌ ಇದು ಕ್ರೌಡ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡಿಸಿ, ಈ ಸಲ ಪಕ್ಕ ಏನು ದುರ್ಘಟನೆ ಆಗದೆ ಇರುತ್ತೆ ನಾ ನೋಡ್ಕೋತೀವಿ. ಹಂಗ ಏನೈತಿ ಅಟ್ಟು ಮ್ಯಾಚ್ ಇಲ್ಲೇ ನಡಿಬೇಕು, I P L ಎರಡ್ ಸಾವಿರದ ಇಪ್ಪತ್ತಾರು ಮ್ಯಾಚ್ ಆರ್ ಸಿ ಮ್ಯಾಚ್ ಎಲ್ಲ ಇಲ್ಲೇ ನಡಿಬೇಕು, ಅದ್ ಬಿಟ್ಟು ಬೇರೆ ಕಡೆ ಎಲ್ಲಿ ನಡೆಸ್ಕೊಡಲ್ಲ ಅಂತೇಳಿ ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವ್ರು ಹೇಳ್ಯಾರ. ಸದ್ಯಕ್ಕಂತ್ರು ಇಷ್ಟೇರ್ ಸಾಕು, ಇವ್ರು ಹೇಳ್ದಂತ್ರ ಆಗದ್ ನಮಗಂತ್ರು ಗೊತ್ತೈತಿ. ಎಂತೆಂತ ದಗದ ಮಾಡ್ಯಾರ ಇವು. ನಮ್ಮಂತ ಸಾದಾ ಮಂದಿ ಇವ್ರು ಹೋಗಿ ಹೋರಾಟ ಮಾಡ್ರಿ ಏನೂ ದಗದಾಗಲ್ಲ. ರಿಯಲ್ ರಿಯಲ್ ಹೇಳ್ಬೇಕಾರ ಇದಕ್ಕೆಲ್ಲ ಪೊಲಿಟಿಕಲ್ ಲೀಡರ್ಸ್ ಬರ್ಬೇಕು, ಇಲ್ಲಿಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ಬೇಕು. ಅದ್ರೊಳಗೆ ಈ ಪೊಲಿಟಿಕಲ್ ಲೀಡರ್ ಆದಂತ ನಮ್ ಇವ್ರು ಬಂದಾರ, ಯಾರು DK Shivakumar ಸಾಹೇಬ್ರು ಬಂದಾರ. ಅವ್ರಿಂದ ನೋಡ್ಬೇಕು Chinnaswamy Stadium ಓಪನ್ ಆಗಿ ಒಳ್ಳೆ I P L match ಅಟ್ಟು ಅಲ್ಲಿ ನಡೀತಾವ ಅಂತೇಳಿ. ಸದ್ಯಕ್ಕೆ I P L ಬರ್ಲಕ್ಕಿನ ಆ ಈ ಡಿಸೆಂಬರ್ ಚಾಲೂ ಐತಾನ, ಜ ಏನ ಈ ತಿಂಗ್ಳು ಬಿಟ್ರು ಜನವರಿ ಫೆಬ್ರವರಿ ಎರಡ್ ತಿಂಗಳ ಜೊತೆ ಮಾರ್ಚ್ ಆಗ ಏನೈತಿ I P L ಚಾಲು ಆಕ್ಕವು. ಸೊ ನೋಡ್ ಆಟೋತಿಗೆ ಚಾಲು ಆಕ್ಕವು ಅಥವಾ ಬೇರೆ ಸ್ಟೇಡಿಯಂ ನಡೆಸ್ತಾರೋ. ಮೊನ್ನೆ ಅಪ್ಡೇಟ್ ಬಂದಿದ್ದ ಪ್ರಕಾರ ಐತಿ ಒಂದ್ ಎಕ್ಸ್ಪರ್ಟ್ ಟೀಮ್ ಕಳಿಸ್ತಾರೋ, ಅದ್ರೊಳಗ ಅವರೆಲ್ಲ ಅನಲೈಸ್ ಮಾಡೋ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಮ್ಯಾಚ್ ನಡೆಸ್ತಾರ ತಂದಿದ್ರು. ಸೊ ನೋಡುವ ಏನ ಮ್ಯಾಚ್ ನಡೆಸುವಂತ ಎಲ್ಲ ಸಾಧ್ಯತೆ ಕಾಣಿಸತ್ತಾವ. ಮೊದಲಾದ್ರೆ ನಾನ್ ಕೇರ ನಾ ಸಿಕ್ಸ್ಟಿ ಫಾರ್ಟಿ ಅಥವಾ ಏಯ್ಟಿ ಟ್ವೆಂಟಿ ಹೇಳ್ತೀನಿ ಮ್ಯಾಚ್ ನಡೆಸೋ ಸ್ಥಿತಿ. ಈಗ ನೋಡ್ರೆ ನನ್ನ ಪ್ರಕಾರ ಒಂದ್ ಬಂದೈತಿ ಏನಂದ್ರ ನೈಂಟಿ ಟೆನ್, ಅಂದ್ರೆ ಒಂಬತ್ ಪರ್ಸೆಂಟ್ ನಡೆಸ್ತಾರೋ ಹತ್ತು ಪರ್ಸೆಂಟ್ ಇಲ್ಲ, ಹಿಂಗಾಗೈತಿ ಈಗ ಸದ್ಯಕ್ಕೆ. ಇನ್ನೊಂದು ಏನ್ರ ಸ್ಟೇಟ್ಮೆಂಟ್ ಕೊಟ್ರೆ ತೊಂಬತ್ತೈದು ಅಥವಾ ಐದು ಹಿಂಗ ಆಕೈತಿ, ಅಂದ್ರೆ ತೊಂಬತ್ತೈದು ಪರ್ಸೆಂಟ್ ಮ್ಯಾಚ್ ನಡ್ಸತ್ತಾರ ಬರತೈತಿ. ನನ್ನ ಪ್ರಕಾರ ಆಲ್ಮೋಸ್ಟ್ ಮ್ಯಾಚ್ ನಡೀತಾವ ಅನ್ಸಲತ್ತೈತಿ. ಸೊ ನೋಡಿ ಏನ I P L ಚಾಲೂ ಭಾಳ ಐತಿ, ಅರ್ಧಕ್ಕರ್ಧ ಮ್ಯಾಚ್ ನಡೀತಾವ ಅನ್ಕೊಂಡ್ಬಿಟ್ರಿ ನೀವು. ಏನ್ ಅಂತ ಅಂತಲ್ಲ ಕರ್ನಾಟಕ ಉಪ ಮುಖ್ಯಮಂತ್ರಿ ಯಾರು ಎಲ್ಲ ಇವ್ರ ಕೈಯಾಗಿರತ್ತೆ, ಬೇರೆದವ್ರ ಕೈಯಾಗ ಏನ್ ಇರಂಗಿಲ್ಲ. ಲಾನು ಇವ್ರ ಕೈಯಾಗಿರತ್ತಿ, ಸ್ಟೇಟ್ನಾಗ ಎಲ್ಲ ಇವ್ರ ಕೈಯಾಗಿರತ್ತಿ. ಇವ್ರು ಹ್ಞೂ ಅಂದ್ರೆ ಎಲ್ಲ ಹ್ಞೂ ಅಂದಂಗ. ಓಕೆ, ನೋಡಿ ಏನ I P L ದೂರ ಐತೆ, ಅಷ್ಟೊತ್ತಿಗೆ ಏನೇ ಮಾಡ್ತೈತೆ. ಸೊ ಇಂಥ ಅಪ್ಡೇಟ್ಸ್ ಆಗಿ ನನ್ನ ಅಕೌಂಟ್ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕೊಂದು ಲೈಕ್ ಮಾಡ್ರಿ. ಸೊ ಇಷ್ಟೊತ್ತ ಈ ವಿಡಿಯೋ ಇಲ್ಲಿ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.